ರಾಯಚೂರು ಜಿಲ್ಲೆಯ ಲಿಂಗಸಗೂರು ಪಟ್ಟಣದ ಕರಡಕಲ್ ಹೊರ ಹೊಲೆಯಲ್ಲಿರುವ ಘನ ತ್ಯಾಜ್ಯ ವಸ್ತು ನಿರ್ವಹಣೆ ಘಟಕ ಸರಿಯಾದ ನಿರ್ವಹಣೆ ಇಲ್ಲದೆ ಸ್ಥಳೀಯರು ಹಾಗೂ ವಿದ್ಯಾರ್ಥಿಗಳಿಗೆ ಭಾರೀ ಸಂಕಷ್ಟ ತಂದೊಡ್ಡಿದೆ. ಘನ ತ್ಯಾಜ್ಯ ಘಟಕದ ಸುತ್ತಮುತ್ತ ಎಸ್ಸಿ, ಎಸ್ಟಿ, ಒಬಿಸಿ ಹಾಗೂ ಮೈನಾರಿಟಿ ಸೇರಿ ನಾಲ್ಕು ಹಾಸ್ಟೆಲ್ಗಳಿದ್ದು, ಒಂದು ಸಾವಿರದ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಆದರೆ ಘಟಕದಿಂದ ಹರಡುವ ತೀವ್ರ ದುರ್ವಾಸನೆ ಮತ್ತು ದಟ್ಟ ಹೊಗೆ ವಿದ್ಯಾರ್ಥಿಗಳ ಆರೋಗ್ಯಕ್ಕೆ ಅಪಾಯಕಾರಿಯಾಗಿ ಪರಿಣಮಿಸಿದೆ. ಘನ ತ್ಯಾಜ್ಯ ಘಟಕ ನಿರ್ವಹಣೆಗೆ ಎಂಟು ಮಂದಿ ಸಿಬ್ಬಂದಿ ನೇಮಕವಾಗಿದೆ ಎನ್ನಲಾಗುತ್ತಿದ್ರೂ, ಸ್ಥಳದಲ್ಲಿ ಕೇವಲ ಎರಡರಿಂದ ಮೂರು ಜನ ಮಾತ್ರ ಕೆಲಸ ಮಾಡುತ್ತಿರುವ ಆರೋಪ ಕೇಳಿ ಬಂದಿದೆ. ಘಟಕವನ್ನು ಸ್ಥಳಾಂತರಿಸುವಂತೆ ಹಲವು ಬಾರಿ ಪುರಸಭೆ ಅಧಿಕಾರಿಗಳು ಹಾಗೂ ಸಹಾಯಕ ಆಯುಕ್ತರಿಗೆ ಮನವಿ ಮಾಡಿದ್ರೂ ಯಾವುದೇ ಸ್ಪಂದನೆ ಇಲ್ಲ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
Doctor B R Ambedkar hostel final year ವಿದ್ಯಾರ್ಥಿಯಾಗಿರ್ತೇನೆ, ಶ್ರೀಕಾಂತ್ ಅಂತ. ನಮಗೆ ಇಲ್ಲಿ ಘನತ್ಯಾಜ್ಯ ಅದು ವಸ್ತು ಐತಲ್ಲ, ಅದು ಪುರಸಭೆಯಿಂದ ಅದು ಸ್ಥಳಾಂತರಿಸ್ಬೇಕು. ಯಾಕಂದರೆ ಅಲ್ಲಿ ಮೊನ್ನೆ ಬೆಂಕಿ, ನಿನ್ನೆಲ್ದ ಮೊನ್ನೆ ಬೆಂಕಿ ಹಚ್ಬಿಟ್ಟು ಅದು ರಾತ್ರಿ ಎಲ್ಲ ನಿದ್ದೆ ಮಾಡಲು ಆಗ್ತಿಲ್ಲ. ಯಾಕಂದರೆ ಪುರ
ಸೇಮ್ ಸೇಮ್ ಅದಕ್ಕೆ ಮಾತಾಡು.
ನಿನ್ನೆಲ್ದ ಮೊನ್ನೆ ಅಲ್ಲಿ ಪುರಸಭೆ ಘನತ್ಯಾಜ್ಯ ಐತಲ್ಲ, ಅಲ್ಲಿ ಬೆಂಕಿ ಹಚ್ಬಿಟ್ಟು ರಾತ್ರಿ ಎಲ್ಲ ನಮಗೆ ನಿದ್ದೆ ಮಾಡಲು ಆಗಿಲ್ಲ. ಯಾಕಂದರೆ ಪೂರಾ ಸ್ಮೆಲ್ ಬರ್ತೈತೆ. ಅದನ್ನು ಸ್ಥಳಾಂತರಿಸ್ಬೇಕಂದು ನಾವು ಎ ಸಿ ಆಫೀಸರ್ಗೆ ಮನವಿ ಮನವಿ ಸ ಮನವಿ ಪತ್ರ ಸಲ್ಲಿಸಿದ್ದೇವೆ. ಅದೇ ಅದು ಇನ್ನೂ ಏನೂ ಅವರು ಕ್ರಮ ಕ್ರಮವನ್ನು ಕೈಗೊಂಡಿಲ್ಲ.
ಕ್ರಮ ಕೈಗೊಂಡಿಲ್ಲ.
ಅದಕ್ಕಾಗಿ ಅದನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕು ಸ್ಥಳಾಂತರಿಸ್ಬೇಕಂದು ಇದು ಮಾಡ್ಕೊಳ್ತೇವೆ.
ಯಾವಾಗ ಕೊಟ್ರಿ ಎ ಸಿ ಅವ್ರಿಗೆ ಮನವಿ?
ಇವಾಗ ಕೊಟ್ಕೇಸಿ ಒಂದು ಹದಿನೈದು ದಿನ ಮೇಲೆ ಆಯಿತು, ಹದಿನೈದು ಒಂದು ತಿಂಗಳ ಸನಿಹಕ್ಕೆ ಆಯಿತು.
ಏನು ಹೇಳಿದ್ರು ಆಗ?
ಅವರು ಸ್ಥಳಾಂತರಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಇನ್ನೂ ಏನೂ ಕ್ರಮ ಕೈಗೊಂಡಿಲ್ಲ ಅನಿಸುತ್ತೆ. ಅದಕ್ಕಾಗಿ ಇನ್ನೂ ಅದು ಅಲ್ಲೇ ಇದೆ.
ಬರೀ ಸುಳ್ಳು ಹೇಳಿಕೆಗಳನ್ನು ಕೊಡ್ತಾರೆ.
ಬರೀ ಸುಳ್ಳು ಹೇಳಿಕೆಗಳನ್ನು ಕೊಡ್ತಿದ್ದಾರೆ.
ಹ್ಞೂ.
ಅದಕ್ಕಾಗಿ ಅದನ್ನು ಸ್ಥಳಾಂತರಿಸಬೇಕು.
ಅಮರೇಶ್ ಮ್ಯಾಗೇರಿ, ಶ್ರೀಕಾಂತ್, ವಿದ್ಯಾರ್ಥಿ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವರೇ ಎಂಬುದೇ ಜನರ ಪ್ರಶ್ನೆ.
ದಿವಸಗಳಿಂದ ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ಅದ್ರ ಬಗ್ಗೆ ಕಸದ ಬಗ್ಗೆ ಡಿಲಿವರಿ ಮಾಡೋದು ಹೊಗೆ ನಮ್ಗೆ ಆಗ್ತಾ ಹೊಗೆ ಬಂದು ಊರಾಗ ಸೇರಾಕತ್ತೈತಿ. ಇಲ್ಲೆಲ್ಲ ಹಾಸ್ಟೆಲ್ಗಳಿದಾವೆ, ಎಲ್ಲ ವಿದ್ಯಾರ್ಥಿಗಳಿಗೆ ತೊಂದರೆ ಆಕೈತಿ, ಎಲ್ಲರಿಗೂ ತೊಂದರೆ ಆಗೈತೆ. ಇದ್ರ ಬಗ್ಗೆ ಈಗ ಒಟ್ಟು ನಿರ್ಲಕ್ಷ್ಯನ ವಹಿಸಿದ್ದಾರೆ. ಚೀಫ್ ಆಫೀಸರ್ ಆಯಿತು, ನಾವು ಹಿಂದಿನ ಚೀಫ್ ಆಫೀಸರ್ ಈಗ ಎಲ್ಲರಿಗೂ ನಾವು ಕಂಪ್ಲೀಟ್ ಮಾಡ್ಕೊಂತನೇ ಬಂದಿದ್ದೀವಿ. ಇದನ್ನು ಕಸ ಡಿಲಿವರಿ ಏನಾರು ಒಂದು ಮಾಡಿರಿ, ಬೇರೆ ಕಡೆ ಶಿಫ್ಟ್ ಮಾಡಿ ವ್ಯವಸ್ಥೆ ಮಾಡಿರಿ ಅಂತ ಹೇಳಿದ್ವಿ. ಅದ್ರ ಬಗ್ಗೆ ಯಾರೂ ಇನ್ನೂವರೆಗೆ ಅಲ್ಲಿರುವಂಥ ನಾಯಿಗಳದ್ದು ನೋಡ್ಬೋದು, ದನ ಕರಗಳು ತಂದು ಕೇಶ್ ಅಲ್ಲೇ ಹಾಕ್ತಾರೆ. ಅದನ್ನು ತಿಂದು ಮತ್ತೆ ಮನುಷ್ಯರಿಗೆ ಅಟ್ಯಾಕ್ನು ಮಾಡಿದಾವೆ. ಅದು ತುಂಬ ಸಲ ಆಗೈತೆ ಘಟನೆ. ಅದು ಅದು ಪೂರ ನಿರ್ಲಕ್ಷ್ಯಗೊಂಡಾರ. ಅದು ಏನಾರು ಮುಂದಿನ ದಿನಗಳಲ್ಲಿ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಅದನ್ನು ಕೂಡಲೇ ಶಿಫ್ಟ್ ಮಾಡ್ಬೇಕಂತ ತಮಗೆ ಕೇಳಿದೆ.
ಮೊನ್ನೆ ಬೆಂಕಿ ಹೇಗೆ ಹತ್ಕೊಂತು?
ಬೆಂಕಿ ಅದು ಹೊಲ್ದ ಕಡ್ಲಿದ್ದ ಹತ್ತಿ ಯಾರೋ ಹೊಲ್ದಾರ ಕಿಲಿಗೇಡಿ ಹಚ್ಚಿದಾರೆ ಅಂತ ಹೇಳಕತ್ತಾರ.
ಹ್ಞೂ.
ಅದು ಹೇಗೈತಿದೆ ಗೊತ್ತಿಲ್ಲ. ಅವ್ನು ಹೋದರೆ ಅಲ್ಲಿ ಸಿಬ್ಬಂದಿಗಳು ಬೇಜವಾಬ್ದಾರಿ ಹೇಳಿಕೆ ಕೊಡಕತ್ತಾರ.
ಎಷ್ಟು ಜನ ಇದ್ದಾರೆ ಸರ್ ಅಲ್ಲಿ ಸಿಬ್ಬಂದಿ?
ಹಾಂ, ಅಲ್ಲಿ ಎಂಟು ಜನ ಇದೆ ಅಂತ ಹೇಳ್ತಾರೆ, ಅಲ್ಲಿ ಎಂಟು ಜನ ಇಲ್ಲ, ಬರೀ ಇಬ್ಬರೇ ಕೆಲಸ ಮಾಡಕತ್ತಾರ.
ಹ್ಞೂ.